ಉತ್ತರ ಪ್ರದೇಶದಲ್ಲಿ ನಡೆದಿರೋ ಸತ್ಸಂಗದಲ್ಲಿ ಹಲವಾರು ಸ್ಫೋಟಕ ಮಾಹಿತಿಗಳು ಹೊರಗೆ ಬರ್ತಾ ಇದ್ದಾವೆ. ಈ ಸತ್ಸಂಗದಲ್ಲಿ 120ಕ್ಕಿಂತ ಜಾಸ್ತಿ ಜನರು ಕಾಲ್ತುಳಿತಕ್ಕೆ ಸತ್ ಹೋಗಿದ್ದಾರೆ. ಈ ಸತ್ಸಂಗ ಅಂದ್ರೆ ಏನು, ಯಾಕೆ ಇಷ್ಟೊಂದು ಜನ ಇಲ್ಲಿ ಸತ್ರು ಅನ್ನೋದು ನಾವಿವತ್ತು ತಿಳ್ಕೊಳ್ಳೋಣ. ಸೂರಜ್ ಪಾಲ್ ಅಲಿಯಾಸ್ ನಾರಾಯಣ್ ಸಿಂಗ್ ಹರಿ ಅಲಿಯಾಸ್ ಭೋಲೆ ಬಾಬಾ ಈ ಸತ್ಸಂಗವನ್ನ ನಡೆಸಿದ್ದು. ಈ ಸತ್ಸಂಗ ಅಂತ ನಾನು ಅವಾಗಿಂದ ಹೇಳ್ತೀನಿ, ಇದ್ರ ಅರ್ಥ ಏನು ಅಂದ್ರೆ, ಈ ಸ್ವಾಮೀಜಿಗಳು, ದೊಡ್ಡ ದೊಡ್ಡ ಸ್ವಾಮೀಜಿಗಳು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಗ್ರೌಂಡ್ಗಳಲ್ಲಿ ಕರೆದ್ಬಿಟ್ಟು ಅವರ ಅಭಿಮಾನಿಗಳು, ಅನುಯಾಯಿಗಳನ್ನ ಕರೆದು ಈ ಸತ್ಸಂಗವನ್ನ ಕಂಡಕ್ಟ್ ಮಾಡ್ತಾರೆ. ಈ ಸತ್ಸಂಗದಲ್ಲಿ ಅವ್ರಿಗೆ ಗೀತೋಪದೇಶ, ಅವ್ರಿಗೆ ಏನೇನು ಅವ್ರಿಗೆ ವಿಚಾರ ಧಾರೆಗಳನ್ನ ತಿಳಿಸ್ಬೇಕೋ ಇಲ್ಲಿ ತಿಳಿಸ್ತಾರೆ. ಈ ತರ ದೊಡ್ಡ ದೊಡ್ಡ ಗ್ರೌಂಡ್ಗಳಲ್ಲಿ ಸತ್ಸಂಗ ಮಾಡ್ಬೇಕು ಅಂದ್ರೆ ಪೊಲೀಸ್ ಪ್ರೊಟೆಕ್ಷನ್ ತಗೋಬೇಕು. ಹಾಗೆ ಪೊಲೀಸ್ ಅವ್ರಿಗೆ ಹೇಳ್ಬೇಕು, ಎಷ್ಟು ಜನರು, 1000 ಜನ ಬರ್ತಾರೋ, 10,000 ಜನ ಬರ್ತಾರೋ ಅಂತ ಮುಂಚೆನೆ ತಿಳಿಸಿ ಪರ್ಮಿಷನ್ ತಗೋಬೇಕಾಗತ್ತೆ. ನೆನ್ಪಿರ್ಲಿ, ಇವರು ಪರ್ಮಿಷನ್ ತಗೊಂಡಿದ್ದು ಕೇವಲ 80,000 ಜನಕ್ಕೆ. ಆದ್ರೆ ಅಲ್ಲಿ 2.5 ಲಕ್ಷಕ್ಕಿಂತ ಜಾಸ್ತಿ ಜನ ಸೇರಿರ್ತಾರೆ. ಭೋಲೆ ಬಾಬಾಕ್ಕೆ ಯಾವ ಮಟ್ಟಕ್ಕೆ ಫ್ಯಾನ್ಸ್ ಇದ್ರು ಅಂದ್ರೆ, ವಿಪರೀತ ಜನರು ಹೋಗಿ ನೋಡಿ, 2.5 ಲಕ್ಷ ಜನ ಒಬ್ಬ ಮನುಷ್ಯನ್ ಹೋಗಿ ನೋಡಿ ಕಾಯ್ತಾ ಇದ್ದಾರೆ. ಅದ್ರಲ್ಲೂ ನೋಡದೇ ಇದ್ರು ಚಿಂತೆ ಎಲ್ಲ, ಅವನ ನಡೆದಿರೋ ಕಾಲ್ಧೂಳಿದೆಯಲ್ಲ, ಅದನ್ನ ತಗೊಳಕ್ ಹೋಗಿ ಸಾಯ್ತಾರೆ ಅಂದ್ರೆ ಎಷ್ಟು ದೊಡ್ಡ ವಿಷಯ ಇದು ಅಂತ. ಕೊನೆಗೆ ಭೋಲೆ ಬಾಬಾ ಏನೋ ಬಂದಾಯ್ತು. ಭೋಲೆ ಬಾಬಾ ಬಂದ್ಬಿಟ್ಟು ಸ್ವಲ್ಪ ಹೊತ್ತಿದ್ದು ಫಂಕ್ಷನ್ ಅಲ್ಲಿ, ಕೊನೆಗೆ ಕಾರ್ ಹೊತ್ಕೊಂಡಂತೂ ಹೋಗಾಯ್ತು. ಯಾವಾಗ ಜನರಿಗೆ ಗೊತ್ತಾಗುತ್ತೋ ಭೋಲೆ ಬಾಬಾ ಹೋಗ್ಬಿಟ್ರು ಅಂತ, ನಡೆದಿರೋ ಜಾಗದಲ್ಲಿ ಕಾಲ್ಧೂಳಂತೂ ಸಿಗ್ಲಿಲ್ಲ. ಆದ್ರೆ ಅವ್ರು ಕಾರ್ ಹತ್ಕೊಂಡು ಹೋದ್ರಲ್ಲ, ಆ ಕಾರಲ್ಲಿ ಟೈರಿನ ಗುರ್ತಿರುತ್ತಲ್ಲ, ಟೈರಿನ ಧೂಳು, ಅದನ್ನಾದ್ರೂ ಹೋಗಿ ಸಂಗ್ರಹ ಮಾಡ್ಬಿಡೋಣ ಅಂತ ಮುಗಿಬಿದ್ರು. ಯಾವಾಗ ಅವ್ರ ಅಭಿಮಾನಿಗಳು ಕಾರ್ ಹತ್ರ ಮುಗಿ ಬೀಳ್ತಾರೋ, ಅವಾಗ ಅಲ್ಲಿ ಅವರ ಖಾಸಗಿ ಸೆಕ್ಯೂರಿಟಿ ಗಾರ್ಡ್ಗಳಿರ್ತಾರಲ್ಲ, ಅವರೆಲ್ಲ ಅಭಿಮಾನಿಗಳನ್ನ ಜೋರಾಗಿ ತಳ್ಳಕ್ ಶುರು ಮಾಡ್ತಾರೆ. ಇವ್ರು ಅವಾಗ ಒಬ್ರ ಮೇಲೆ ಒಬ್ರು ಬೀಳಕ್ ಶುರು ಆಗ್ತಾರೆ. ಅಲ್ಲಿ ಲಾಠಿ ಪ್ರಹಾರನು ಇವರೇ, ಖಾಸಗಿಯವರೇ ಮಾಡಕ್ ಶುರು ಮಾಡ್ಬಿಡ್ತಾರೆ. ಒಬ್ರ ಮೇಲೆ ಒಬ್ರು ಬಿದ್ದು ಕಾಲ್ ತುಳಿತಕ್ಕೆ ಒಳಗಾಗಿ 100 ಜನಕ್ಕಿಂತ ಜಾಸ್ತಿ ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇವಾಗ ಉತ್ತರ ಪ್ರದೇಶದ ಪೊಲೀಸರು FIR ನ ದಾಖಲಿಸ್ಕೊಂಡಿದ್ದಾರೆ. ಯಾರು ಈ ಆಯೋಜನೆ ಮಾಡಿದ್ರಲ್ಲ ಸತ್ಸಂಗವನ್ನ, ಅವ್ರ ಮೇಲೆ ಕೇಸ್ ಕೂಡ ಹಾಕಿದ್ದಾರೆ. ಆದ್ರೆ ಇದರಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಇಲ್ಲಿನ ಬೋಲೆ ಬಾಬನ ಮೇಲೆ ಯಾವುದೇ ರೀತಿ FIR ದರ್ಜೆ ಆಗಿಲ್ಲ. ಯಾವ ಮಟ್ಟಕ್ಕೆ ಒಬ್ಬ ಮೇಲೆ ಅಂಧಾಭಿಮಾನ ಜನರ ಮೇಲೆ ಇರುತ್ತೆ ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ ಅಥವಾ ಸಾಕ್ಷಿ ಅಂತ ಹೇಳ್ಬೋದು. ನಿಮ್ಗೇನ್ ಅನ್ಸುತ್ತೆ? ಈ ತರ ಜನರಿಗೂ ಇದರ ಒಂದು ಸ್ವಾಮೀಜಿ ಹಿಂದೆ ಒಂದು ಒಬ್ಬ ಭೋಲೆ ಬಾಬಾ ಆ ತರ ಜನರ ಮುಂದೆ ಹೋಗ್ಬಿಟ್ಟು ತಮ್ಮ ಪ್ರಾಣವನ್ನೇ ಕಳ್ಕೊಂತಾರೆ ಒಂದು ಧೂಳಿಗೋಸ್ಕರ, ಕಾರಿನ ಧೂಳು, ಕಾಲಿನ ಧೂಳಿಗೋಸ್ಕರ ಅಂತ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಅಲ್ಲಿ ತಿಳಿಸಿ ನಿಮ್ಮ ಅಭಿಪ್ರಾಯ ಏನು ಅಂತ. ಇದೇ ತರ ಹೊಸ ಹೊಸ ವಿಚಾರಗಳು ನಮ್ಮ ಚಾನೆಲ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.